ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಚತುರ್ಭಾಷಾ ನಟಿ ಬಿ ಸರೋಜಾದೇವಿ ನಮ್ಮನ್ನೆಲ್ಲ ಅಗಲಿ ಒಂದು ವಾರ ಆಗ್ತಾ ಬಂತು. ಆದ್ರೂ ಕೂಡ ನಟಿ ಸರೋಜಾದೇವಿ ಬಗೆಗಿನ ಸುದ್ದಿಗಳು ಸದ್ದು ಮಾಡ್ತಾನೆ ಇದೆ. ಅವರ ಹಿನ್ನೆಲೆ ಹೇಗಿತ್ತು, ಅವರ ಹಿನ್ನೆಲೆ ಹೇಗಿತ್ತು, ಅವರ ರಾಜ ವೈಭೋಗದ ದಿನಗಳು ಹೇಗಿದ್ವು, ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ ಹೇಗೆ, ಅವರ ತಂದೆ ತಾಯಿ ಹಿನ್ನೆಲೆ ಏನು, ಗಂಡ ಸಾವನ್ನಪ್ಪಿದ್ ಹೇಗೆ, ಹೀಗೆ ಸರೋಜಾದೇವಿ ಬಗ್ಗೆ ನಾನಾ ಸುದ್ದಿ ತೆರೆದುಕೊಂಡ್ವು. ಈಗ ಸರೋಜಾದೇವಿ ಹಾಗೂ ಮಾಜಿ ಸಿಎಂ ದಿವಂಗತ SM ಕೃಷ್ಣ ಅವರ ಮದುವೆ ಪ್ರಸ್ತಾಪದ ಬಗ್ಗೆ ಒಂದಿಷ್ಟು ಸುದ್ದಿಗಳು ಓಡಾಡ್ತಾ ಇದೆ. ಇದು ಎಲ್ಲೋ ಹುಡ್ಕೊಂಡ ಸುದ್ದಿಗಳಲ್ಲ, ಕನ್ನಡದ ಪ್ರಮುಖ ವೆಬ್ಸೈಟ್ ಮತ್ತು ಸುದ್ದಿ ಮಾಧ್ಯಮಗಳಲ್ಲೇ ವರದಿ ಬಿತ್ತರವಾಗಿದೆ. News First Kannada, Vishwavani, Kannadaprabha, Film Beat ಹೀಗೆ ಒಂದಿಷ್ಟು ಕನ್ನಡದ ಪ್ರಮುಖ ವೆಬ್ಸೈಟ್ಗಳಲ್ಲೇ ಸುದ್ದಿ ಮಾಡಿದ್ದಾರೆ. ಹೀಗಾಗಿ ಸರೋಜಾದೇವಿ ಬಗ್ಗೆ ಏನೆಲ್ಲ ಬರೆದಿದ್ದಾರೆ, ನಿಜಕ್ಕೂ SM ಕೃಷ್ಣ ಜೊತೆ ಮದುವೆಗೆ ಪ್ರಸ್ತಾಪ ಆಗಿತ್ತ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಸರೋಜಾದೇವಿ ಇಂಜಿನಿಯರ್ ಹರ್ಷ ಜೊತೆ ವಿವಾಹವಾಗಿ ಸಂತೃಪ್ತ ಸಾಂಸಾರಿಕ ಜೀವನ ನಡೆಸಿದವರು. ಪತಿ, ಮಕ್ಕಳು, ಮೊಮ್ಮಕ್ಕಳ ಜೊತೆ ಸಂತಸದ ಜೀವನ ನಡೆಸಿ ಈಗ ಇಹಲೋಕ ತ್ಯಜಿಸಿದ್ದಾರೆ. ಆದ್ರೆ ಈಗಿನ ಬೆಂಗಳೂರಿನ ದಕ್ಷಿಣ ಕನ್ನಡ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ದಶಾವರ ಗ್ರಾಮದಲ್ಲಿ ಹುಟ್ಟಿದ ಸರೋಜಾದೇವಿ ಅವರನ್ನ ಪಕ್ಕದ ಮದ್ದೂರು ತಾಲೂಕಿನ ರಾಜಕೀಯ ಕ್ಷೇತ್ರದಲ್ಲಿ ಹೆಸರು ಮಾಡಿದ್ದ SM ಕೃಷ್ಣ ಜೊತೆ ಮದುವೆ ಮಾಡುವ ಪ್ರಸ್ತಾಪ ಇತ್ತಂತೆ. ಈ ಬಗ್ಗೆ SM ಕೃಷ್ಣ ಕುಟುಂಬ ಹಾಗೂ ಸರೋಜಾದೇವಿ ಕುಟುಂಬಗಳ ನಡುವೆ ಪ್ರಾಥಮಿಕ ಮಾತುಕತೆಯೂ ನಡೆದಿತ್ತು. ಆದ್ರೆ ಇಬ್ಬರ ವಿವಾಹಕ್ಕೆ ಎರಡೂ ಕುಟುಂಬಗಳಲ್ಲಿ ಅಂತಿಮ ಒಪ್ಪಿಗೆ ಸಿಗಲಿಲ್ಲ. ಜೊತೆಗೆ ಸಿನಿಮಾ ರಂಗದಲ್ಲಿ ಹೆಸರು ಮಾಡಿದ್ದ ಬಿ ಸರೋಜಾದೇವಿ ಅವರನ್ನ ತಮ್ಮ ಮನೆಗೆ ಸೊಸೆಯನ್ನಾಗಿ ಮಾಡ್ಕೊಳ್ಳೋದಿಕ್ಕೆ SM ಕೃಷ್ಣ ಕುಟುಂಬದ ಹಿರಿಯರು ಕೂಡ ಒಲವು ತೋರಲಿಲ್ಲ. ಹೀಗಾಗಿ ಬಿ ಸರೋಜಾದೇವಿ ಮತ್ತು SM ಕೃಷ್ಣ ನಡುವೆ ವಿವಾಹ ಸಂಬಂಧ ಏರ್ಪಡಲಿಲ್ಲ ಅಂತ ಎಸ್ ಎಂ ಶಂಕರ ಸುಮಾರು ವರ್ಷದ ಹಿಂದೆ ಹೇಳಿದ್ರು. ಆತ್ಮೀಯರೇ, ಮಾಜಿ ಸಚಿವ ಹಾಗೂ SM ಕೃಷ್ಣ ಒಡನಾಡಿಯಾಗಿದ್ದ ಸದ್ಯದ ರಾಜಕೀಯ ಮುತ್ಸದ್ದಿ ವಿ ವಿಶ್ವನಾಥ್ ಕೂಡ ಈ ವಿಷಯವನ್ನ ತಮ್ಮ ಹಳ್ಳಿ ಹಕ್ಕಿ ಹಾಡು ಪುಸ್ತಕದಲ್ಲಿ ಬರೆದಿದ್ದಾರೆ. ಇವತ್ತಿಗೂ ಈ ವಿಷಯ ಅವರ ಪುಸ್ತಕದಲ್ಲಿ ಪ್ರಸ್ತಾಪವಾಗಿದ್ದನ್ನ ನೀವು ನೋಡಬಹುದು. ಪುಸ್ತಕ ಬಿಡುಗಡೆಗೂ ಮುನ್ನ ಈ ವಿಷಯ ಮಾಧ್ಯಮಗಳಲ್ಲಿ ಸೋರಿಕೆಯಾಗಿ ದೊಡ್ಡ ರಾದ್ಧಾಂತವೇ ನಡೆದು ಹೋಯಿತು. ಎರಡು ಸಾವಿರದ ಎಂಟರ ಜನವರಿ ಇಪ್ಪತ್ತೆಂಟರಂದು ಮೈಸೂರಿನ ಮಾನಸ ಗಂಗೋತ್ರಿಯಲ್ಲಿ ಸಂಜೆ ಪುಸ್ತಕ ಬಿಡುಗಡೆ ಆಗಬೇಕಿತ್ತು.
ಆದ್ರೆ ಆಗ ಮಾಧ್ಯಮಗಳಲ್ಲಿ ಇದು ದೊಡ್ಡ ಸುದ್ದಿಯಾಗಿ ಪ್ರಸಾರ ಆಗಿದ್ರಿಂದ ಮೈಸೂರು ಜಿಲ್ಲೆಯ ಎಸ್ ಎಂ ಕೃಷ್ಣ ಅಭಿಮಾನಿಗಳು ರೊಚ್ಚಿಗೆದ್ದು ಮೈಸೂರಲ್ಲಿ ಭಾರೀ ಪ್ರತಿಭಟನೆ ನಡೆಸಿದ್ರು. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ you are Ananthamurthy, ಸಾಹಿತಿ ಎಸ್ ಜಿ ಸಿದ್ದರಾಮಯ್ಯ ಪುಸ್ತಕ ಬಿಡುಗಡೆ ಮಾಡಬೇಕಾಯಿತು. ಆದ್ರೆ ಎಸ್ಎಂಕೆ ಅಭಿಮಾನಿಗಳ ಗಲಾಟೆ ಪ್ರತಿಭಟನೆ ಕಾರಣದಿಂದ ಅಂದು ಪುಸ್ತಕ ಬಿಡುಗಡೆಯನ್ನ ರದ್ದು ಮಾಡಿದ್ರು. ಎಚ್ ವಿಶ್ವನಾಥ್ ಐವತ್ತೈದು ವರ್ಷಗಳ ಹಿಂದೆ ಎಸ್ ಎಂ ಕೃಷ್ಣ ಹಾಗೂ ಬಿ ಸರೋಜಾದೇವಿ ನಡುವೆ ಮದುವೆ ಪ್ರಸ್ತಾಪ ಇತ್ತು ಅನ್ನೋದನ್ನ ತಮಗೆ ಎಸ್ಎಂಕೆ ಪತ್ನಿ ಪ್ರೇಮ ಹಾಗೂ ಸಹೋದರ ಎಸ್ ಎಂ ಶಂಕರ್ ಇಬ್ಬರೂ ಖಚಿತಪಡಿಸಿದ್ರು ಅಂತ ಎಚ್ ವಿಶ್ವನಾಥ್ ಹೇಳಿದ್ರು. ಇದೇ ವಿಷಯವಾಗಿ ಈ ಬಗ್ಗೆ ಸುಮಾರು ವರ್ಷದ ಹಿಂದೆ ಮಾತನಾಡಿದ ಎಚ್ ವಿಶ್ವನಾಥ್, ಹಳ್ಳಿ ಹಕ್ಕಿಯ ಹಾಡು ಪುಸ್ತಕದಲ್ಲಿ ಚತುರ್ಭಾಷಾ ನಟಿ ಕನ್ನಡತಿ ಬಿ ಸರೋಜಾದೇವಿ ಹಾಗೂ ಎಸ್ ಎಂ ಕೃಷ್ಣ ಅವರ ಮದುವೆ ಪ್ರಸ್ತಾಪದ ಪ್ರಸಂಗದ ಬಗ್ಗೆ ಬರೆದಿದ್ದೆ. ಅದು ಅಲ್ಲೋಲ ಕಲ್ಲೋಲ ಸೃಷ್ಟಿಸಿತ್ತು. ಪುಸ್ತಕ ಬಿಡುಗಡೆ ಆದಾಗ ಅವರು ಮಹಾರಾಷ್ಟ್ರದ ರಾಜ್ಯಪಾಲರಾಗಿದ್ರು. ಅಲ್ಲಿಗೆ ಪುಸ್ತಕಗಳನ್ನ ಕಳಿಸ್ಕೊಟ್ಟು ಫೋನ್ ಮಾಡಿದೆ. ಸರ್, ನಿಮಗೇನಾದ್ರೂ ಬೇಜಾರಾಯ್ತಾ ಅಂತ ಕೇಳ್ದೆ. ಅದಕ್ಕೆ ಅವರು ಯಾಕೆ ಬೇಜಾರು, ಇರೋ ವಿಚಾರ ಬರೆದಿದ್ದೀಯಾ, ಮತ್ತೇನಿದೆ ಅದ್ರಲ್ಲಿ ಅಂದಿದ್ರು. ಆತ್ಮೀಯರೇ, ಹಳ್ಳಿ ಹಕ್ಕಿ ಹಾಡು ಪುಸ್ತಕದ ಬಗ್ಗೆ ವಿವಾದ ಇದ್ದಾಗ ಎಸ್ ಎಂ ಕೃಷ್ಣ ಮಹಾರಾಷ್ಟ್ರ ರಾಜ್ಯಪಾಲರಾಗಿದ್ರು. ಆಗ ಎಸ್ ಎಂ ಕೃಷ್ಣ ಅವರು ಯಾವುದೇ ಪ್ರತಿಕ್ರಿಯೆ ನೀಡಿರ್ಲಿಲ್ಲ. ಆದ್ರೆ ಆಗ ಎಸ್ ಎಂ ಕೃಷ್ಣ ಅವರ ಪತ್ನಿ ಪ್ರೇಮ ಪತ್ರಿಕಾ ಹೇಳಿಕೆ ಮೂಲಕ ಸ್ಪಷ್ಟನೆ ನೀಡಿ ವಿವಾದಕ್ಕೆ ತೆರೆ ಎಳೆಯುವ ಪ್ರಯತ್ನ ಮಾಡಿದ್ರು. ಪ್ರೇಮಾ ಕೃಷ್ಣ ಅವರು ನೀಡಿದ್ದ ಸ್ಪಷ್ಟನೆಯಲ್ಲಿ ಬಿ ಸರೋಜಾದೇವಿ ಅವರನ್ನ ಎಸ್ ಎಂ ಕೃಷ್ಣ ಜೊತೆ ಮದುವೆ ಮಾಡುವ ಪ್ರಸ್ತಾಪ ಬಂದಿತ್ತು. ಆದ್ರೆ ಎಸ್ ಎಂ ಕೃಷ್ಣ ಮನೆಯಲ್ಲಿ ಸಿನಿಮಾ ಹಿನ್ನೆಲೆಯವರನ್ನ ಮನೆ ಸೊಸೆಯನ್ನಾಗಿ ಮಾಡ್ಕೊಳ್ಳೋದಿಕ್ಕೆ ಹಿರಿಯರು ಒಪ್ಪಲಿಲ್ಲ. ಅಲ್ಲಿಗೆ ಈ ವಿಷಯ ಮುಗೀತು, ಬಳಿಕ ಮುಂದುವರಿಲಿಲ್ಲ ಅಂತ ಸ್ಪಷ್ಟನೆ ನೀಡಿದ್ರು. ಈ ಮೂಲಕ ಸರೋಜಾದೇವಿ ಹಾಗೂ ಎಸ್ ಎಂ ಕೃಷ್ಣ ನಡುವೆ ಮದುವೆ ಪ್ರಸ್ತಾಪ ಇದ್ದಿದ್ದನ್ನ ಪ್ರೇಮ ಕೂಡ ಪತ್ರಿಕಾ ಹೇಳಿಕೆ ಮೂಲಕ ಒಪ್ಕೊಂಡಿದ್ರು. ಆತ್ಮೀಯರೇ, ಎಸ್ ಎಂ ಕೃಷ್ಣ ಕೂಡ ಅಗರ್ಭ ಶ್ರೀಮಂತ. ಮನೆಯಲ್ಲಿ ಇಂಥದ್ದು ಇಲ್ಲ ಅನ್ನೋದಿರ್ಲಿಲ್ಲ. ಇವರ ತಂದೆ ಇಡೀ ತಾಲೂಕಿಗೆ ದೊಡ್ಡ ಶ್ರೀಮಂತರು. ಇವರ ಮುಂದೆ ನಿಲ್ಲೋ ವ್ಯಕ್ತಿಗಳೇ ಇರ್ಲಿಲ್ಲ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ವಿಧಾನಸಭೆಗೆ ಮೊದಲ ಬಾರಿ ಆಯ್ಕೆಯಾಗಿದ್ರು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಮೊಟ್ಟ ಮೊದಲ ಬಾರಿಗೆ ಲೋಕಸಭೆ ಸದಸ್ಯರಾಗಿ ಎಸ್ ಎಂ ಕೃಷ್ಣ ಆಯ್ಕೆಯಾಗ್ತಾರೆ. ಬಳಿಕ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಕೇಂದ್ರ ಸಚಿವರಾಗಿದ್ದ ಎಸ್ ಎಂ ಕೃಷ್ಣ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತೆರಡರವರೆಗೆ ಸ್ಪೀಕರ್ ಆಗಿ ಕಾರ್ಯನಿರ್ವಹಿಸಿದ್ರು. ಬಿಜೆಪಿ ಸೇರಿದ ಮೇಲೆ ಹೇಳ್ಕೊಳ್ಳುವಂತ ಅಧಿಕಾರ ಕಾಣ್ಲೂ ಇಲ್ಲ. ಬದುಕಿನುದ್ದಕ್ಕೂ ರಾಜಕೀಯಕ್ಕೆ ತಮ್ಮನ್ನ ಮೀಸಲಿಟ್ಟಿದ್ದ ಎಸ್ಎಂಕೆ ಕಳೆದ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಎಲ್ರನ್ನ ಬಿಟ್ಟು ಇಹಲೋಕದ ಯಾತ್ರೆ ಶುರು ಮಾಡಿದ್ರು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.